ಸರ್ ನಮಸ್ತೆ ಸರ್.
ನಮಸ್ತೆ, ನಮಸ್ಕಾರ.
ಸರ್ ತಮ್ಮ ಹೆಸರು ಸರ್?
ನಮ್ಮ ಹೆಸರು ವಿನೀತ್ ಜೈನ್.
ಹಾಂ ಹಾಂ ಸರ್.
ನಮ್ಮ ಶಾಪ್ ಹೆಸರು ಪದ್ಮಾವತಿ ಗೋಲ್ಡ್ ಸೋಪ್. ನಮ್ದು exclusive 22 carat 916 hallmark jewellery ದೊರೆಯುತ್ತದೆ ನಮ್ಮ ಹತ್ರ.
ಹಾಂ ಹಾಂ, ಕಡಿಮೆ ಏನಿಲ್ಲ ಸರ್.
ನಮ್ಮ ಹತ್ರ 22 ಕ್ಯಾರೆಟ್ ಬಿಟ್ಟು ಬೇರೆ ಏನೂ ಸಿಗಂಗಿಲ್ಲ.
ಈ ಶಾಪಲ್ಲಿ ಬರುತ್ತೆ ಸರ್? ಅಡ್ರೆಸ್ ಹೇಳ್ಬಿಡಿ ಸರ್.
ನಮ್ಮದು ಶಾಪು ಮೇನ್ ಬಜಾರ್ ಹೊಸಪೇಟೆಯಲ್ಲಿ, ಜ್ಯುವೆಲರಿ ಮಾರ್ಕೆಟ್ ಮೇನ್ ಬಜಾರ್ ಅಲ್ಲೇ ಬರ್ತೈತೆ. ಪದ್ಮಾವತಿ ಗೋಲ್ಡ್ ಸೋಪ್ ಯಾರಿಗೂ ಕೇಳಿದರೆ ಗೊತ್ತಿರ್ತೈತೆ.
ಈಗ ಎಷ್ಟು ವರ್ಷದಿಂದ ಇದು ಶಾಪ್ ಇದೆ ಸರ್ ಇಲ್ಲಿ?
ಸರ್, ಇದು ರಿನೋವೇಟ್ ಮಾಡಿ ನಮ್ಮದು 7 ಇಯರ್ಸ್ ಆಯ್ತು ಈಗ ಆಲ್ರೆಡಿ ಇದನ್ನ ನಡೆಸ್ತಿರೋದು.
ಹಾಂ ಹಾಂ ಸರ್.
ನಾವು 30 ಇಯರ್ಸಿಂದ ಈ ಬಿಸ್ನೆಸ್ನಾಗ ಇದ್ದೀವಿ.
30 ಇಯರ್ಸಿಂದ ಇಲ್ಲೇ ಇದೆ ಸರ್.
ಹಾಂ
ನಿಮ್ಮ ಶಾಪಲ್ಲಿ ಏನೇನು ವೆರೈಟೀಸ್ಗಳಿದೆ ಸರ್? ಬೆಳ್ಳಿ ಆಗಿರ್ಬೋದು, gold ಆಗಿರ್ಬೋದು.
ಸರ್, ನಮ್ಮ ಹತ್ರ ಸಿಲ್ವರ್ ಜ್ಯುವೆಲ್ರಿ, ಕಾಲ್ ಚೈನ, ಶೀಟ್ ಐಟಮ್ಸು, ವಿಗ್ರಹಗಳು, ಗಿಫ್ಟಿಂಗ್ ಆರ್ಟಿಕಲ್ಸು ಮತ್ತು ಗೋಲ್ಡ್ನಾಗ 22 ಕ್ಯಾರೆಟು ಟೋಟಲ್ ಎಲ್ಲ ಪ್ರಾಡಕ್ಟ್ ಸಿಕ್ಕುತ್ತೆ.
ಹಾಂ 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 ಸರ್.
ಬರೀ ನಾವು ಟೂರ್ ಕೊಡ್ತೀನಿ ನಿಮಗೆ ನಮ್ಮ ಜ್ಯುವೆಲ್ರಿ.
ಹಾಂ ಹಾಂ ಸರ್. ಇವೆಲ್ಲ ಏನು ರೇಟಲ್ಲಿ ಇರುತ್ತೆ? ಆ ರೇಟನ್ನೆಲ್ಲ ಇರುತ್ತಾ ಸರ್ ಇವೆಲ್ಲ?
ಸರ್, ಇದು 92.5 ಸಿಲ್ವರ್ ಜ್ಯುವೆಲ್ರಿ ಇದೆ ನಮ್ಮ ಹತ್ರ.
ಹಾಂ ಹಾಂ ಸರ್.
ಇದು ತೂಕ ಪ್ರಕಾರ ಎಲ್ಲ ಬೇರೆ ಬೇರೆ ಸೈಜ್ ಬರ್ತೈತೆ, ವೇಟು ಬರ್ತೈತೆ.
ಓಕೆ ಓಕೆ ಸರ್.
ನಿಮಗೆ ಎಲ್ಲ ರೇಂಜ್ನಾಗ ಸಿಗ್ತೈತೆ. ಸ್ಟಾರ್ಟಿಂಗ್ 1000 1500 ರೂಪಾಯಿಂದ ನಿಮಗೆ ನಮ್ಮ ಹತ್ರ ಸಿಲ್ವರ್ ಜ್ಯುವೆಲ್ರಿ ಸಿಗ್ತೈತೆ.
1000ದಿಂದನೇ ಸ್ಟಾರ್ಟ್ ಆಗುತ್ತೆ ನಿಮ್ಮ ಕಡೆಯಿಂದ?
ಹಾಂ, 1000 ರೂಪಾಯಿಂದ ಸ್ಟಾರ್ಟ್ ಆಗ್ತೈತೆ ಸಿಲ್ವರ್ ಜ್ಯುವೆಲ್ರಿ.
ಹಾಂ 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 ಸರ್.
ಬೇರೆ ಬೇರೆ ವೇಟೇಜ್ನಾಗ, ಬೇರೆ ಬೇರೆ ಪ್ರೈಸಿಂಗ್ನಾಗ ಎಲ್ಲ ಥರ ಜ್ಯುವೆಲ್ರಿ, ಸಿಲ್ವರ್ ಜ್ಯುವೆಲ್ರಿ ಸಿಗ್ತೈತೆ.
ಸಿಲ್ವರ್ ಜ್ಯುವೆಲರಿನೇ ಸಿಗುತ್ತೆ ಸರ್?
ಹಾಂ, ಇದು ನಮ್ಮ ಹತ್ರ ಗಿಫ್ಟಿಂಗ್ ಜ್ಯುವೆಲ್ರಿನೂ ಇದೆ.
ಹಾಂ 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 ಸರ್. ಇವೆಲ್ಲ ರೇಟ್ ಎಲ್ಲ ಏನು ಎಷ್ಟು ಇರುತ್ತೆ ಸರ್ ಇವೆಲ್ಲ?
ಲೈಟ್ ವೇಟು ಇದು ಅರೌಂಡ್ 1200, 1200, 1500 ಆ ರೇಂಜ್ನಾಗ ಬರ್ತೈತೆ.
1000. ಹಾಂ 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 ಸರ್. ಹಾಂ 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 ಸರ್.
ಮತ್ತು ನೆಕ್ಸ್ಟ್ ಸಮಯಗಳು, ದೀಪಗಳು, ಪ್ಲೇಟು.
ಹಾಂ, ಅದು ಏನು ಸರ್ ಬ್ಲ್ಯಾಕ್ ಥರ ಇದೆಯಲ್ಲ, ಅದು ಯಾವ ಥರ silver sir?
ಇದು ಆ್ಯಂಟಿಕ್ Polish ಬರ್ತೈತೆ, Oxidise silver ಅಂತ ಹೇಳ್ತಾರೆ.
Anti polish sir. ಹಾಂ ಹಾಂ ಸರ್.
ಇದು 92.5 ಪ್ಯೂರಿಟಿನೇ ಸಿಲ್ವರೇ ಇರ್ತೈತೆ, ಆಕ್ಸಿಡೈಸ್ ಕಲರ್ ಇರ್ತೈತೆ.
ಹಾಂ ಹಾಂ. ಅದಕ್ಕೂ ಮತ್ತು ಮಾಮೂಲಿ ಮೇಲಿರೋ ಸಿಲ್ವರ್ಗೆ ಏನು ವ್ಯತ್ಯಾಸ ಸರ್?
ಏನು ವ್ಯತ್ಯಾಸ ಅಲ್ಲ, only colour difference, purity ಮಾತ್ರ ಸೇಮ್ ಬರ್ತೈತೆ.
Colour difference ಅಷ್ಟೇ. Okay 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 okay. ಈಗ ಕೆಲವೊಬ್ರು ಅದು ಬ್ಲಾಕ್ ಇರುತ್ತೆ, ಅದು ಆ ಥರ ಏನು ಮಾಡ್ತಾರೆ?
ಇಲ್ಲ, ಬ್ಲ್ಯಾಕ್ ಅದು ಆಕ್ಸಿಡೈಸ್ ಪಾಲಿಶ್ ಇರ್ತೈತೆ, ಅದು ಪ್ಯೂರಿಟಿನ ಹಾಂ ಹಾಂ ಅದೇ ಇರ್ತೈತೆ.
ಹಾಂ ಹಾಂ ಹಾಂ. ಈ ಕಲರ್ ಏನು ಹೋಗಲ್ಲ ಸರ್ ಅದು? ಅದೇ ಅದೇ ಥರನೇ ಇರುತ್ತೆ. ಹಾಂ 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 ಸರ್. ಅಂದರೆ ನಿಮ್ಮ ಅಂಗಡಿ ಬಂದರೆ ಜ್ಯುವೆಲ್ಸ್ ಏನಾದ್ರು ನಮ್ಮ ಸಿಲ್ವರ್ ಜ್ಯುವೆಲ್ಸ್ ಬೇಕಂದರೆ ಎಲ್ಲ ಸಿಗುತ್ತೆ.
ಸಿಲ್ವರ್ ಜ್ಯುವೆಲ್ರೀಸ್ ಇದೆ ನಮ್ಮ.
ಹಾಂ ಹಾಂ ಹಾಂ. ಈಗ ಅಕಸ್ಮಾತ್ ನನ್ನ ಹತ್ರ ಒಂದು ಬೇರೆದು ಹಳೆಯ ಕಾಲದ ಒಂದು ವೆರೈಟಿ ಇತ್ತು, ಅದೇ ಥರ ಬೇಕು ಅಂದ್ರೆ ರೆಡಿ ಮಾಡಿಕೊಡ್ತೀರಾ ಸರ್?
ನೀವು ಯಾವುದೇನ ಡಿಸೈನ್ ನಮ್ಮ ಹತ್ರ ತಗೊಂಡು ಬಂದರೆ ನಾವು ಆ ಥರ ಮಾಡಿಸ್ಕೊಡ್ತೀವಿ, ಅದು ನಮ್ಮ guarantee.
ಹಾಂ ಹಾಂ.
Any type of design can be made.
Okay okay sir.
ಯಾವುದೇನೋ ಡಿಸೈನ್ ಇರಲಿ ನಾವು ಮಾಡಿಕೊಡ್ತೀವಿ.
ಓನ್ ಡಿಸೈನ್ ನೀವು ಇಲ್ಲೇ ರೆಡಿ ಮಾಡ್ತೀರಾ ಅಥವಾ ಬೇರೆ ಕಡೆ?
ಇದೆಲ್ಲ ನಮ್ಮದು ಯಾವ ಐಟಮ್ ಎಲ್ಲಿ ಸ್ಪೆಷಾಲಿಟಿ ಇರ್ತೈತೆ ಆ ಕಡೆನೇ ಮಾಡಿಸ್ತೀವಿ. ಸಪೋಸ್ ಬಾಂಬೆ ಜ್ಯುವೆಲ್ರಿ ಇದ್ರೆ ಮುಂಬೈನಾಗ ಆಗ್ತೈತೆ, ಕಲ್ಕತ್ತಾ ಜ್ಯುವೆಲ್ರಿ ಇದ್ರೆ ಕಲ್ಕತ್ತಾನಾಗ ಆಗ್ತೈತೆ, ಕೊಯಮತ್ತೂರು ಜ್ಯುವೆಲ್ರಿ ಇದ್ರೆ ಕೊಯಮತ್ತೂರ್ನಾಗ ತಯಾರಾಗ್ತೈತೆ.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ.
ಯಾವ ಐಟಮ್ ಎಲ್ಲಿ ಸ್ಪೆಷಾಲಿಟಿ ಇರ್ತೈತೆ ಅಲ್ಲಿಂದಾನೇ ತಯಾರಾಗಿ ಬರ್ತೈತೆ ನಮ್ಮ ಹತ್ರ.
ಓಕೆ ಓಕೆ. ನೀವು ಬೇರೆ ಕಡೆಯಿಂದನೇ?
ಹಾಂ, ಎಲ್ಲ ನಮ್ದು ಔಟ್ಸೋರ್ಸಿಂಗ್ ಇರ್ತೈತೆ, ಅಲ್ಲಿಂದಾನೇ ಎಲ್ಲ ನಮ್ದು ಬರೋದು.
ಹಾಂ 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 ಸರ್. ಹ್ಞೂ ಹ್ಞೂ ಹ್ಞೂ.
ಈ 1 ಗ್ರಾಮು 2 ಗ್ರಾಮ್ ಆ ಥರ ಏನಾದ್ರು ಇದೆಯಾ ಸರ್ ನಿಮ್ಮ ಕಡೆ? ಜುಮ್ಕಾ ಆಗಿರ್ಬೋದು.
ಈಗ ನಮ್ಮ ಹತ್ರ ಟಾಪ್ಸ್ ಬಂದು 1 ಗ್ರಾಮಿಂದ ಸ್ಟಾರ್ಟಿಂಗ್ ಬರ್ತೈತೆ.
ಹಾಂ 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 ಇವೆಲ್ಲ ಹಾಂ ಹಾಂ
ರಿಂಗ್ಸ್, ರಿಂಗ್ಸ್ ಇದೆ, ರಿಂಗ್ಸು ಲೇಡೀಸ್.
ಇವೆಲ್ಲ 1 ಗ್ರಾಮು ಅಥವಾ 2 ಗ್ರಾಮಲ್ಲಿ ಇರುತ್ತೆ ಸರ್ ಇವೆಲ್ಲ?
ಒನ್ ಇಲ್ಲ, ಬೇರೆ ಬೇರೆ ರೇಂಜ್ ಇದೆ.
Okay sir.
Starting 1 ಗ್ರಾಮಿಂದ ಸಿಗುತ್ತೆ ನಿಮಗೆ.
1 ಗ್ರಾಮಿಂದ ನಿಮ್ಮ ಕಡೆ ಸಿಗುತ್ತೆ ಸರ್. ಈಗ ಯಾವ್ದಾರು ಒಂದು ಎಕ್ಸಾಂಪಲ್ ತೋರಿಸ್ತೀರಾ ಸರ್ ಈಗ ನನಗೆ?
ಈಗ ಇದಾಗಲಿ, ಇದು 1 ಗ್ರಾಮ್ 1.2 ಗ್ರಾಮ್ಸ್ ಇಂದ ಸ್ಟಾರ್ಟಿಂಗ್.
ಹಾಂ ಹಾಂ 1 ಗ್ರಾಮ್ 2 ಪಾಯಿಂಟ್ಸಿಂದ ಸ್ಟಾರ್ಟ್ ಸರ್. ಓಕೆ.
1.2 ಇಂದ ಸ್ಟಾರ್ಟಿಂಗು.
ಹಾಂ ಹಾಂ ಹಾಂ
ಇದರಲ್ಲಿ ಹೆಂಗ್ ನೀವು ಹೈಯರ್ ಹೋಗ್ತೀರಿ, ಹೈಯರ್ ರೇಂಜ್ನಾಗೂ ಸಿಗ್ತೈತೆ.
Okay okay.
So minimum 1 ಗ್ರಾಮಿಂದ ನಮ್ಮ ಹತ್ರ ಜ್ಯುವೆಲ್ರಿ ಟಾಪ್ಸು, ರಿಂಗ್ಸು ಎಲ್ಲ ಚಿಕ್ಕ ಜ್ಯುವೆಲ್ರಿ ಸಿಗುತ್ತೆ.
ಹ್ಞೂ ಹ್ಞೂ ಹ್ಞೂ
ನಮ್ಮ ಹತ್ರ ನಮ್ಮದು ಆ್ಯಂಟಿಕ್ ಸ್ಪೆಷಲೈಸೇಷನ್ ಇದೆ. ಸ್ಪೆಷಲ್ ಐಟಮ್ ಅಂದರೆ ಆ್ಯಂಟಿಕ್ ಜ್ಯುವೆಲ್ರಿ, ಅದೇ ಲೈಟ್ ವೇಟ್ ಬರ್ತೈತೆ.
ಹಾಂ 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 Okay okay sir.
Antique jhumka ಆಗಲಿ, ನೆಕ್ಲೆಸ್ ಆಗಲಿ, ಹಾರ ಆಗಲಿ.
ಹಾಂ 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 ಇದೆಲ್ಲ ನೀವೇ ಓನ್ ರೆಡಿ ಮಾಡೋದು ಸರ್? ಸರ್ ಅದು ವರ್ಕ್ಶಾಪ್ ಎಲ್ಲಿದೆ ಸರ್ ನಮ್ಮದು?
ನಮ್ಮದು ವರ್ಕ್ಶಾಪ್ ಇದೆ ಅಲ್ಲೇ, ನಮ್ಮದು ಬೆಂಗಳೂರಿನಾಗ ವರ್ಕ್ಶಾಪ್ ಇದೆ, ಅಲ್ಲೇ ರೆಡಿ ಆಗೋದು.
ಬೆಂಗಳೂರಲ್ಲಿ.
ಇದು ನಮ್ಮ special item, extra light weight, antique finishing ನೋಡಿದರೆ ಈ ಫಿನಿಶಿಂಗ್ ಎಲ್ಲಿಯೂ ಸಿಗಂಗಿಲ್ಲ.
ಹಾಂ ಹಾಂ okay okay okay. ಹ್ಞೂ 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 ಬೇರೆ ಡಿಸೈನಲ್ಲಿ ಬೇಕಂದ್ರೆ ರೆಡಿ ಮಾಡಿಕೊಡ್ತೀರಾ ಸರ್?
ನೀವು ಯಾವುದೇ ಥರ ಡಿಸೈನ್ ತಗೊಂಡು ಬರ್ರಿ, ನಾವು ರೆಡಿ ಮಾಡಿಕೊಡ್ತೀವಿ ಅಷ್ಟು.
ಒಂದು 200 ವರ್ಷ ಡಿಸೈನ್ ಇದ್ದರೂ ನೀವು ರೆಡಿ ಮಾಡಿಕೊಡ್ತೀರಾ ಸರ್?
ಯಾವುದೇನು ಡಿಸೈನ್ ಆಗಲಿ.
ಹಾಂ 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 ಆಲ್ಮೋಸ್ಟ್ ನಿಮ್ಮ ಕಡೆ ಸಿಗೋದೆಲ್ಲ 18 ಕ್ಯಾರೆಕ್ಟರ್ ಮೇಲೇನಾ sir?
ಇಲ್ಲ, ನಮ್ದೆಲ್ಲ 22 carat BIS approved 916 hallmark jewellery.
22 character, 22 character
ನಮ್ಮ ಹತ್ರ ಬೈ 22 ಕ್ಯಾರೆಟ್ ಬಿಟ್ಟು ಯಾವುದು ಜ್ಯುವೆಲ್ರಿ ಸಿಗಂಗಿಲ್ಲ.
ಯಾವುದೂ ಸಿಗಲ್ಲ. ಹಾಂ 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 ಈಗ ಇಲ್ಲಿ 30 ವರ್ಷದಿಂದ ಆಯಿತಾ ಸರ್ ನಿಮ್ಮ ಸ್ಟಾರ್ಟ್ ಮಾಡಿ?
ನಮ್ಮದು ಆಲ್ಮೋಸ್ಟ್ ಈ ಬಿಸ್ನೆಸ್ನಾಗ ಬಂದು 25-30 ಇಯರ್ಸ್ ಆಯಿತು.
ಹಾಂ ಹಾಂ
ನಮ್ದು ಇನ್ನೇ ಒಂದು ಸ್ಪೆಷಾಲಿಟಿ ಏನಂದರೆ, ನಮ್ಮ ಹತ್ರ gold testing ಮಷಿನ್ ಇದೆ.
ಹಾಂ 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 ಸರ್, ಪರವಾಗಿಲ್ಲ.
ಇದರಲ್ಲಿ ನಾವು ಪ್ಯೂರಿಟಿ ಮಷಿನ್ ಚೆಕ್ ಮಾಡೋದಿದೆ, ಪ್ಯೂರಿಟಿ ಚೆಕ್ ಮಾಡ್ಬೋದು.
ಹಾಂ ಹಾಂ ಇಲ್ಲೇ ನೀವು ಚೆಕ್ ಮಾಡ್ತೀರಾ ಸರ್?
ಇಲ್ಲೇ ಚೆಕ್ ಮಾಡ್ಬೋದು.
ಹಾಂ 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 ಇವೆಲ್ಲ ಏನು ವೆರೈಟಿ? ಎಲ್ಲ ನಿಮ್ಮ ಕಡೆ ತಯಾರಾಗಿರೋದಲ್ಲ ಸರ್?
ಇವೆಲ್ಲ ನಮ್ದು ಇನ್ನೇ ಒಂದು ಈ special item nose pins, nose stud, ಇದೂ 916ನಾಗಿದೆ.
ಹಾಂ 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 ಹ್ಞೂ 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 ಓಕೆ ಓಕೆ. ತುಂಬ ಎಷ್ಟು ಎಷ್ಟು ವೆರೈಟೀಸ್ಗಳಿದೆ ಸರ್ ನಿಮ್ಮಲ್ಲಿ?
ಆಲ್ಮೋಸ್ಟ್ ಎಲ್ಲ ಐಟಮ್ನಾಗ ವೆರೈಟಿ ಇದೆ. ನೋಸ್ ಪಿನ್ನಿಂದ ಹಿಡಿದು ನೆಕ್ಲೆಸ್, ಹಾರಮ್, ಬೆಂಗಲ್ಲು ಎಲ್ಲ ಥರ ವೆರೈಟಿ ಇದೆ. ಫ್ಯಾನ್ಸಿ ಚೈನ್ಸು, ನೆಕ್ ಚೈನ್ಸು, ಉಂಗುರ, ಕಿವಿ ಓಲೆ ಎಲ್ಲ ಥರ ವೆರೈಟಿ ಇದೆ ನಮ್ಮ ಹತ್ರ.
ಹ್ಞೂ ಇದು ಯಾವ ಥರ ಚೆಕ್ ಮಾಡೋದು ಸರ್ ಇದನ್ನು?
ಸೊ ಇದು ಒಂದು ಲೇಸರ್ ಮಷಿನ್ ಅಂತ ಹೇಳ್ತಾರೆ.
ಹಾಂ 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 ಸರ್.
ಇದರಲ್ಲಿ ಮೆಟಲ್, ಇದರಲ್ಲಿ ಜ್ಯುವೆಲ್ರಿ ಇಡಬೇಕು.
ಹಾಂ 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 ಓಕೆ ಓಕೆ
ಇದರಲ್ಲಿ ಜ್ಯುವೆಲ್ರಿ ಇಟ್ಟರೆ ಸ್ಕ್ಯಾನ್ ಆಗ್ತೈತೆ ಪ್ರಾಡಕ್ಟ್.
ಓಕೆ.
ಅದು 1 to 2 mm deep scan ಆಗ್ತೈತೆ. ಆ ಸ್ಕ್ಯಾನ್ ಆಗಿದ್ರೆ ಅದರಲ್ಲಿ ಬಂಗಾರ ಎಷ್ಟಿದೆ, ತಾಮ್ರ ಎಷ್ಟಿದೆ, ಬೆಳ್ಳಿ ಎಷ್ಟಿದೆ, ಆಲ್ಮೋಸ್ಟ್ ಆಲ್ 64 ಮೆಟಲ್ಸ್ ತೋರಿಸ್ತೈತೆ ಇದರಲ್ಲಿ.
ಹ್ಞೂ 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 ಓ, ವೇಸ್ಟೇಜ್ ಏನೆಲ್ಲ ಇದೆ ತೋರಿಸುತ್ತೆ. ಓಕೆ ಓಕೆ.
ಅದರಲ್ಲಿ ಏನೇನು ಮಿಕ್ಸ್ ಆಗಿರ್ತೈತೆ ಎಲ್ಲ ತೋರಿಸ್ತೈತೆ ಅದು.
ಹಾಂ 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 ವೇಸ್ಟೇಜ್ ಏನಿದೆ ಅದೆಲ್ಲ ತೋರಿಸುತ್ತೆ ಇದು.
ಏನು ಪ್ಯೂರಿಟಿ ಇದೆ, ಯಾವ ಥರ gold ಇದೆ, ಟೋಟಲ್ ತೋರಿಸ್ತೈತೆ ಇದರಲ್ಲಿ.
Okay okay sir.
ಮತ್ತೇನಾದ್ರು ವೆರೈಟೀಸ್ ಏನಾದ್ರು ಇದೆ ಸರ್ ನಿಮ್ಮ ಅಂಗಡಿಯಲ್ಲಿ? ಮತ್ತೆ ಇವು ಬಿಟ್ಟು ಮತ್ತೆ ಏನಾದ್ರು ಬೇರೆ ಥರ ವೆರೈಟೀಸ್ ಏನಾದರೂ ಸರ್?
ಇದು ವ್ಯಾಕ್ಸ್ ಜ್ಯುವೆಲ್ರಿ ಇದೆ.
ಹಾಂ ಹಾಂ ಹಾಂ. ಇದು ಏನು ಯಾವ ಯಾವ ಥರ ರೆಡಿ ಮಾಡ್ತೀರಾ ಸರ್ ಇವನ್ನೆಲ್ಲ?
ವ್ಯಾಕ್ಸ್ ಅಂದ್ರೆ ಇದು ಲೈಟ್ ವೇಟ್ ಇರ್ತೈತೆ, ಒಳಗಡೆ ವ್ಯಾಕ್ಸ್ ಬರ್ತೈತೆ.
ಹಾಂ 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 ಸರ್.
ಈಗ ನೋಡ್ಲಿಕ್ಕೆ ನಮಗೆ 15-20 ಗ್ರಾಮ್ ಕಾಣಿಸ್ತೈತೆ, ಅಂದ್ರೆ this only for 4 grams.
ಹಾಂ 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 ಹಾಂ. ಇದು 4 ಗ್ರಾಮ್ ಸರ್ ಇದು?
ಹಾ, ಇದು 4 ಗ್ರಾಮ್ ಅಷ್ಟೇ ಇದೆ ಹಂಗ.
ಹಾಂ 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 ಹಾಂ. ಓಕೆ ಓಕೆ. ಇವೆಲ್ಲ ಎಷ್ಟು ಗ್ರಾಮ್ ಇರುತ್ತೆ ಸರ್ ಇದೆಲ್ಲ?
ಇದು 6 ಗ್ರಾಮ್, 8 ಗ್ರಾಮ್, 5 ಗ್ರಾಮ್ ಎಲ್ಲ ಬೇರೆ ಬೇರೆ ರೀತಿ.
ಹ್ಞೂ ಹ್ಞೂ ಹ್ಞೂ. ಅಂದರೆ ಇದೇ ಮಣೆನ ಅಥವಾ ಬೇರೆ ಬೇರೆ ಮಣೆಗಳನ್ನೆಲ್ಲ ಹಾಕಿ ರೆಡಿ ಮಾಡ್ತೀರಲ್ಲ ಸರ್ ಇದು?
ಹಾ ಹೌದು.
ಓಕೆ ಓಕೆ. ಇದು ಗೋಲ್ಡಾ ಸರ್ ಇದು?
ಹಾ, ಇದು gold ಲೇಯರ್ ತಿನ್ ಆಗಿ ಲೇಯರ್ ಇರ್ತೈತೆ, ಒಳಗಡೆ ವ್ಯಾಕ್ಸ್ ಇರ್ತೈತೆ.
ತಿನ್ನ ಲೇಯರ್ ಇರುತ್ತೆ, ಹಾಂ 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 ಸರ್. ಇವೆಲ್ಲ 4 ಅಥವಾ 5 ಗ್ರಾಮಲ್ಲಿ ಅದೇ ಥರ ಸಿಗ್ತಾವತ್ತಲ್ಲ sir?
ಹಾ, ಆ ರೇಂಜ್ನಾಗೆ 6 gram, 8 gram light weight, ಇದು 2 ಗ್ರಾಮ್ಸ್ ಹಂಗ.
ಹ್ಞೂ. ಹಾಂ ಹಾಂ ಹಾಂ. ಇದೊಂದು ಸ್ಟೋನಾ ಸರ್ ಇದು?
ಹಾ, ಇದು ಸ್ಟೋನ್ಸ್ ಇದೆ.
ಹಾಂ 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 ಸರ್. ಇವೆಲ್ಲ ಮಾಂಗಲ್ಯ ಚೈನ್ಸು ಅವೆಲ್ಲ ಇರ್ತವೆ ಸರ್.
ಮಾಂಗಲ್ಯ ಚೈನ್ಸ್, ಮಾಂಗಲ್ಯ ಗುಂಡು, ತಾಳಿ ಎಲ್ಲ ಐಟಮ್ ಸಿಗ್ತೈತೆ.
ಹ್ಞೂ ಹ್ಞೂ ಹ್ಞೂ.
ಎಲ್ಲ ಐಟಮ್ 916ನಾಗ ಸಿಗ್ತೈತೆ ನಿಮಗೆ.
ಹಾಂ ಹಾಂ. 916 ಎಲ್ಲ ಸಿಗುತ್ತೆ.
ಎಲ್ಲ ಐಟಮ್ 916ನಾಗ.
ಹಾಂ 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 ಸರ್.
ನಮ್ದು ಎಕ್ಸ್ಕ್ಲೂಸಿವ್ 916 ಜ್ಯುವೆಲ್ರಿ.
916 ಜ್ಯುವೆಲ್ಲರ್ಸ್. ರಿಂಗುಗಳು ಆಲ್ಮೋಸ್ಟ್ ಎಲ್ಲ ನಿಮಗೆ.
ರಿಂಗ್ಸ್, ಡಾಲರ್ಸ್ ಆಗಲಿ.
ಹ್ಞೂ ಹ್ಞೂ.